Hello my dear Insta family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಯೂನಿವರ್ಸ್ ಕಡೆಯಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಏನು ಸೂಚನೆ ಕೊಡ್ತಾ ಇದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಒಂದಷ್ಟು ಕಾರ್ಡ್ಸ್ಗಳನ್ನ, ಯೂನಿವರ್ಸಲ್ ಕಾರ್ಡ್ಸ್ಗಳನ್ನ, ಟೀ ಲೀಫ್ ಮೆಸೇಜ್ಗಳನ್ನ ನಿಮ್ಮ ಮುಂದೆ ಹಾಕಿ ಇಟ್ಟಿದ್ದೀನಿ. ಒಂದಷ್ಟು ಕಾರ್ಡ್ಗಳನ್ನ ತೆಗಿತೀನಿ. ಯಾವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬ ಹತ್ರ ರೆಸೊನೇಟ್ ಆಗತ್ತೆ ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯೂನಿವರ್ಸ್ ಕಡೆಯಿಂದ ನಿಮಗೆ ಯಾವ ವಿಚಾರದ ಬಗ್ಗೆ ಎಚ್ಚರಿಕೆ ಇದೆ ಅಥವಾ ಯಾವ ಸಿಹಿ ಸುದ್ದಿ ನಿಮ್ಮ ಲೈಫಲ್ಲಿ ಬರೋದಿದೆ, ಸೊ ಈ ಥರದ್ದೆಲ್ಲ ಒಂದಷ್ಟು ಮೆಸೇಜ್ಗಳು ಯೂನಿವರ್ಸ್ ಕಡೆಯಿಂದ ನಿಮಗಾಗಿ ಕಾದಿರುತ್ತೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ಚೇಂಜಸ್ ಇದೆ ಅನ್ನೋದು. ಸೊ ಯಾರೆಲ್ಲ ಮೊದಲನೇ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗಲ್ಲಿ ಲಾಬ್ಸ್ಟರ್ ಬರ್ತಿದೆ, ಫಿನಾನ್ಷಿಯಲ್ ಪಿಂಚ್. ಅಂದರೆ ಇಷ್ಟು ದಿವಸ ಯಾವುದೋ ಒಂದು ಹಣದ ವಿಚಾರವಾಗಿ, ಒಂದು ದುಡ್ಡಿನ ವಿಚಾರವಾಗಿ ನೀವೇನಾದರೂ ಪ್ರಯತ್ನ ಪಡ್ತಾ ಇದ್ರೆ ಒಂದು ಪಿಂಚಷ್ಟು, ಒಂದು 100%ಅಲ್ಲಿ ಒಂದು 10% ಅಷ್ಟು ಅದರಿಂದ ನಿಮಗೆ ಲಾಭ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ಬಂದು ಟವರ್ ಬರ್ತಿದೆ, solid foundation success with effort. ಈಗ ನೀವೇನು ಹಣ ಹೂಡಿಕೆ ಮಾಡ್ತಾ ಇರಬಹುದು ಅಥವಾ ಯಾವುದೋ ಒಂದು ವಿಚಾರದಲ್ಲಿ ಒಂದು ಸೆಕ್ಯೂರ್ಡ್ ಆಗಿ ನೀವು ಮಾಡ್ಕೊಳ್ತಾ ಇದ್ದೀರಲ್ಲ, ಮುಂದಿನ ದಿನಗಳಲ್ಲಿ ಸಕ್ಸಸ್ ಕಾಣ್ತೀರಿ. ಆ ಫೌಂಡೇಶನ್ನ ನೀವು ಗಟ್ಟಿ ಮಾಡ್ತಾ ಇದ್ದೀರಿ. ಯಾವುದೇ ವಿಚಾರವಾಗಿ ನೀವು ತಗೊಳ್ಳಿ, ಈಗ ನೀವೇನು ಫೌಂಡೇಶನ್ ಗಟ್ಟಿ ಮಾಡ್ಕೊಳ್ತಾ ಇದ್ದೀರಿ, ಮುಂದೆ ಈ ವಿಚಾರವಾಗಿ ಸಕ್ಸಸ್ನ ಕಾಣ್ತೀರಾ ಅಂತ ತೋರಿಸ್ತಾ ಇದೆ. ಫೌಂಡೇಶನ್ ಮೀನ್ಸ್ ಮನೆ ಕಟ್ಟೋ ಫೌಂಡೇಶನ್ನೇ ಅಲ್ಲ, ದಯವಿಟ್ಟು. ಫೌಂಡೇಶನ್ ಅಂದರೆ ಯಾವುದೋ ಒಂದು ಹಣ ಹೂಡಿಕೆ ಆಗಿರಬಹುದು, ಅಥವಾ ಯಾವುದೋ ಒಂದು ಮದುವೆ ವಿಚಾರಕ್ಕೆ ಈಗಿಂದನೇ ಸೇವಿಂಗ್ಸ್ ಇರಬಹುದು, ಓದೋ ವಿಚಾರಕ್ಕೆ ಈಗಿಂದನೇ ಸೇವಿಂಗ್ಸ್ ಇರಬಹುದು. ಯಾವುದು ನೀವು ಯಾವ್ದು ಮಾಡ್ತಾ ಇದ್ದೀರಾ ಆ ವಿಚಾರವಾಗಿ ಮುಂದೆ ಸಕ್ಸಸ್ ಕಾಣ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಥರ್ಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ, ಟ್ಯೂಲಿಪ್ ಬರ್ತಿದೆ, ಗ್ರೇಟ್ ಪ್ಯಾಷನ್ ಬರ್ತಾ ಇದೆ. ಅಂದರೆ ಈ ಒಂದಷ್ಟು ತಿಂಗಳುಗಳಲ್ಲಿ, ಈ ಒಂದು 3 ತಿಂಗಳುಗಳಲ್ಲಿ ಒಂದು ಒಳ್ಳೆ ಪ್ಯಾಷನ್ ರೀತಿ ಕಾಣುವಂಥದ್ದು, ನಿಮ್ಮ ಬಗ್ಗೆ ನೀವು ತುಂಬ ಕೇರ್ ಕೊಟ್ಕೊಳ್ಳುವಂಥದ್ದು, ಒಂದಷ್ಟು ಚೆನ್ನಾಗಿ ಕಾಣಿಸುವಂಥದ್ದು, ಈ ಥರದ್ದೆಲ್ಲ ನಿಮ್ಮ ಲೈಫಲ್ಲಿ ನಡೆಯುತ್ತೆ ಅಂತ ತೋರಿಸ್ತಾ ಇದೆ. ಸೊ ಈ ನಾಲ್ಕನೇ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ, ಡಾಗ್ ಫಾರ್ ಅವೇ ಅಂತ ಬರ್ತಾ ಇದೆ. ಈ distant friend is thinking of you. ದೂರದ ಫ್ರೆಂಡ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದೆ. ಸೊ ಐದನೇ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ಬಂದು ಲಯನ್ ಬರ್ತಿದೆ, ಟೈಮ್ ಟು ಆ್ಯಕ್ಟ್.
ತಾಳ್ಮೆಯಿಂದ ಇದ್ದಿದ್ದು ಸಾಕು. ನಿಮ್ಮನ್ನು ತುಂಬ ಟ್ರಿಗರ್ ಮಾಡೋರು ಯಾರೇ ಇದ್ದಾರೆ, ಯಾರು ಬಂದಿದ್ದಾರೆ, ಇಷ್ಟು ದಿವಸ ತಡ್ಕೊಂಡಿದ್ರಿ, ಈಗ ತಡ್ಕೊಳ್ಳುವಂತಹ ಅವಕಾಶ ಇಲ್ಲ. ನೀವು ಈಗ ಟೈಮ್ ಒಳ್ಳೇದಿದೆ, ನೀವು ಆ್ಯಕ್ಟ್ ಮಾಡ್ಬೋದು. ಅಂದರೆ ಆ್ಯಕ್ಟ್ ಮೀನ್ಸ್ ಆ್ಯಕ್ಟಿಂಗ್ ಅಲ್ಲ, ಆ್ಯಕ್ಟ್ ಮೀನ್ಸ್ ನಿಮ್ಮ ರೆಸ್ಪಾನ್ಸ್, ನಿಮ್ಮ ರಿಯಲ್ ವ್ಯಕ್ತಿತ್ವ ನೀವು ತೋರಿಸ್ಬೋದು ಅಂತ ಹೇಳಿ ಯೂನಿವರ್ಸ್ ಕಡೆಯಿಂದ ಕೂಡ message ಬರ್ತಾ ಇದೆ. ಆರನೆಯ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಬಂದು tear drops, great personal sorrow. Okay, ಕೆಲವೊಂದು ವೈಯಕ್ತಿಕ ವಿಚಾರವಾಗಿ ಮನಸ್ಸಿಗೆ ತುಂಬ ನೋವು ಉಂಟು ಮಾಡಿಕೊಂಡಿದ್ದೀರಿ, ಇದೇ ವಿಚಾರವಾಗಿ ಮತ್ತು ಕಣ್ಣೀರು ಹಾಕುವಂಥ ಸಾಧ್ಯತೆ ನಿಮಗಿದೆ. ದಯವಿಟ್ಟು ಒಂದಷ್ಟು ನೀವು ಗಟ್ಟಿ ಇರುವಂತಹ ವ್ಯಕ್ತಿ ನೀವು, ದಯವಿಟ್ಟು ಈ ಕಣ್ಣೀರು ಹಾಕೋದು, ಇದ್ರ ಬಗ್ಗೆನೇ ಕೊರಗುವಂಥದ್ದು ಸ್ಟಾಪ್ ಮಾಡಿ ಅಂತ ಹೇಳಬಹುದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಇವತ್ತಿನ ಯೂನಿವರ್ಸಲ್ message ನಿಮಗಾಗಿ ಕಾದಿತ್ತು.